ಪ್ರತಿ ಇಪ್ಪತ್ತಾರು ನಿಮಿಷಕ್ಕೂ ದೆಹಲಿಯಿಂದ ಒಬ್ಬ ವ್ಯಕ್ತಿ ಕಾಣೆಯಾಗುತ್ತಾನೆ ಎಂದು ದಾಖಲೆಗಳು ಸೂಚಿಸುತ್ತವೆ. ಇದು ಯಾವ ವಾಟ್ಸಪ್ ಫಾರ್ವರ್ಡ್ ಕಥೆಯೂ ಅಲ್ಲ, ಇದು ಪೊಲೀಸ್ ದಾಖಲೆಗಳಲ್ಲಿ ಉಲ್ಲೇಖವಾಗಿರುವ ಸಂಗತಿ. ಕಳೆದ ಹತ್ತು ವರ್ಷಗಳಲ್ಲಿ ದೆಹಲಿಯಿಂದ ಲಕ್ಷಾಂತರ ಜನರು ಕಾಣೆಯಾಗಿದ್ದಾರೆ ಎಂಬ ಅಂಕಿಅಂಶಗಳಿವೆ. ಅದರಲ್ಲೂ ಸಾವಿರಾರು ಜನರು ಇನ್ನೂ ಪತ್ತೆಯಾಗಿಲ್ಲ ಎನ್ನುವುದು ಆತಂಕಕಾರಿ ಸತ್ಯ. ಐವತ್ತೆರಡು ಸಾವಿರ ಜನರು ಅಂದರೆ ಒಂದು ಸಂಪೂರ್ಣ ಪಟ್ಟಣವೇ ಕಾಣೆಯಾಗಿದಂತೆ. ಭೂಮಿ ನುಂಗಿದಿತ್ತೆ, ಆಕಾಶವೇ ತಿಂದಿತ್ತೆ? ಯಾರಿಗೂ ಸ್ಪಷ್ಟ ಉತ್ತರ ಇಲ್ಲ. ಎನ್ಸಿಆರ್ಬಿ ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಕಾಣೆಯಾಗುವ ಮಕ್ಕಳಲ್ಲಿ ಗಮನಾರ್ಹ ಪ್ರಮಾಣ ದೆಹಲಿಯಿಂದಲೇ ವರದಿಯಾಗುತ್ತದೆ. ಒಂದು ಕಡೆ ಪೂರ್ಣ ದೇಶ, ಮತ್ತೊಂದು ಕಡೆ ಸಣ್ಣ ರಾಜ್ಯವಾದ ದೆಹಲಿ. ಈ ಅಂಕಿಅಂಶಗಳು ಒಂದು ಪ್ರಶ್ನೆ ಎತ್ತುತ್ತವೆ: ದೆಹಲಿ ಕೇವಲ ರಾಷ್ಟ್ರ ರಾಜಧಾನಿಯೇ ಅಥವಾ ಅಪರಾಧ ಜಾಲಗಳ ಗುರಿಯಾಗುತ್ತಿರುವ ನಗರವೇ? ಬಹುಶಃ ನೀವು ಈ ವಿಡಿಯೋ ನೋಡುತ್ತಿರುವ ಈ ಕ್ಷಣದಲ್ಲೇ ದೆಹಲಿಯ ಯಾವುದೋ ಬೀದಿಯಲ್ಲಿ ಯಾರೋ ಒಬ್ಬರು ಕಾಣೆಯಾಗಿರಬಹುದು. ಇತ್ತೀಚಿನ ದಿನಗಳಲ್ಲಿ ಕೇವಲ ಹದಿನೈದು ದಿನಗಳಲ್ಲಿ ನೂರಾರು ಮಂದಿ ಕಾಣೆಯಾಗಿರುವ ವರದಿಗಳು ಬಂದಿವೆ. ಇದರಲ್ಲೂ ಮಹಿಳೆಯರು ಮತ್ತು ನಾಬಾಲಕರು ಗಣನೀಯ ಸಂಖ್ಯೆಯಲ್ಲಿ ಇದ್ದಾರೆ. ಇವು ಕೇವಲ ಅಂಕಿಅಂಶಗಳಲ್ಲ, ಇವು ಸಾವಿರಾರು ಕುಟುಂಬಗಳ ಕಣ್ಣೀರು. ಪ್ರತಿ ಬಾಗಿಲಿನ ಶಬ್ದಕ್ಕೂ ಎಚ್ಚರವಾಗುವ ಹೃದಯಗಳ ಕಥೆ. ಒಮ್ಮೆ ಕಲ್ಪನೆ ಮಾಡಿ, ನಿನ್ನೆ ನಿಮ್ಮ ಮಗಳು ಶಾಲೆಯಿಂದ ಮನೆಗೆ ಬಂದಳು. ಇಂದು ಆಕೆಯ ಬ್ಯಾಗ್ ಮನೆಯ ಬಳಿ ಇದೆ, ಆದರೆ ಅವಳಿಲ್ಲ. ಕೋಣೆಯಲ್ಲಿ ಪುಸ್ತಕಗಳಿವೆ, ಅವಳ ಬಟ್ಟೆಗಳಿವೆ, ಅವಳ ಸುಗಂಧವೂ ಇದೆ, ಆದರೆ ಅವಳಿಲ್ಲ. ದೆಹಲಿಯ ಅನೇಕ ಮನೆಗಳಲ್ಲಿ ಇದೇ ಸ್ಥಿತಿ. ಇಂದು ಪ್ರಶ್ನೆ ಒಂದೇ: ದೆಹಲಿ ಸುರಕ್ಷಿತವೇ? ದೆಹಲಿ ದೇಶದ ಅತ್ಯಂತ ನಿಗಾವಹಿಸಲ್ಪಟ್ಟ ನಗರ. ಪ್ರಧಾನಿ, ರಾಷ್ಟ್ರಪತಿ, ಸಂಸತ್ತು ಎಲ್ಲವೂ ಇಲ್ಲೇ. ಸಿಸಿಟಿವಿ ಕ್ಯಾಮೆರಾಗಳ ಜಾಲ, ಹೈಟೆಕ್ ವ್ಯವಸ್ಥೆ. ಆದರೂ ಈ ನಗರದಲ್ಲಿ ಜನರು ರಹಸ್ಯವಾಗಿ ಕಾಣೆಯಾಗುತ್ತಿದ್ದಾರೆ. ಮಿಸ್ಸಿಂಗ್ ಈ ಪದ ಚಿಕ್ಕದಾಗಿದೆ, ಆದರೆ ಅದರ ಹಿಂದೆ ಇರುವ ನೋವು ಅಪಾರ. ಹತ್ಯೆಗಳಲ್ಲಿ ಕನಿಷ್ಠ ಒಂದು ಅಂತ್ಯ ಕಾಣುತ್ತದೆ, ಆದರೆ ಕಾಣೆಯಾಗುವುದು ಅಂತ್ಯವಿಲ್ಲದ ಪೀಡೆ. ಪ್ರತಿದಿನ ನಿರೀಕ್ಷೆ, ಪ್ರತಿ ರಾತ್ರಿ ಬಾಗಿಲು ತೆರೆದಿರುವ ನೋವು. ಆಪರೇಷನ್ ಮಿಲಾಪ್ ಒಂದು ಆಶಾಕಿರಣ. ದೆಹಲಿ ಪೊಲೀಸ್ ಆಪರೇಷನ್ ಮಿಲಾಪ್ ಮೂಲಕ ಹಲವರನ್ನು ಕುಟುಂಬಗಳಿಗೆ ಸೇರಿಸಿದ್ದಾರೆ. ಇತ್ತೀಚೆಗೆ ಒಂದು ಐದು ವರ್ಷದ ಬಾಲಕಿಯನ್ನು ನಲವತ್ತೆಂಟು ಗಂಟೆಗಳೊಳಗೆ ರಕ್ಷಿಸಲಾಗಿದೆ. ಇದು ಪೊಲೀಸ್ ಪ್ರಯತ್ನದ ಸಾಕ್ಷಿ. ಆದರೆ ಇನ್ನೂ ಹಲವರು ಪತ್ತೆಯಾಗಿಲ್ಲ. ಮಾನವ ಕಳ್ಳಸಾಗಣೆ ಜಾಲಗಳ ಕೈಯಲ್ಲಿ ಸಿಲುಕಿದರೆ, ಬಲವಂತದ ಕೂಲಿ ಕೆಲಸಕ್ಕೆ ತಳ್ಳಲ್ಪಟ್ರೆ? ಈ ಪ್ರಶ್ನೆಗಳು ಕುಟುಂಬಗಳನ್ನು ಕಾಡುತ್ತಿವೆ. ಅಪಾಯ ಎಲ್ಲಿದೆ? ಅಪಾಯ ಕೇವಲ ಬೀದಿಗಳಲ್ಲಿಲ್ಲ, ನಿಮ್ಮ ಮೊಬೈಲ್ ಫೋನ್ ಒಳಗೂ ಇದೆ. ಅಪರಿಚಿತ ಕಾಲ್, ಇನ್ಸ್ಟಾಗ್ರಾಮ್ ಮೆಸೇಜ್, ನಕಲಿ ಉದ್ಯೋಗ ಆಫರ್ ಅಥವಾ ಡೇಟಿಂಗ್ ಆ್ಯಪ್ ಮೂಲಕ ಭಾವನಾತ್ಮಕ ಮೋಸ. ಅಪರಾಧಿಗಳು ಮೊದಲು ಸ್ನೇಹ ಮಾಡ್ತಾರೆ, ನಂತರ ನಂಬಿಕೆ ಗಳಿಸುತ್ತಾರೆ, ಕುಟುಂಬದಿಂದ ದೂರ ಮಾಡ್ತಾರೆ, ಸುಳ್ಳು ಕನಸುಗಳನ್ನು ತೋರಿಸುತ್ತಾರೆ. ಒಮ್ಮೆ ಮನೆ ಬಿಟ್ಟು ಹೊರಟ ಮೇಲೆ ಮತ್ತೆ ಹಿಂದಿರುಗುವ ದಾರಿ ಕಷ್ಟವಾಗಬಹುದು. ಹೀಗಾಗಿ ಯುವಕರು ಎಚ್ಚರಿಕೆಯಿಂದಿರಿ. ಪೋಷಕರು ಮಕ್ಕಳೊಂದಿಗೆ ಸಂಭಾಷಣೆ ನಡೆಸಿ, ಸ್ಕ್ರೀನ್ ಹಿಂದೆ ಏನಾಗುತ್ತಿದೆ ಎಂಬುದನ್ನು ತಿಳಿದುಕೊಳ್ಳಿ. ನಾಬಾಲಕ ಪ್ರಕರಣಗಳಲ್ಲಿ ಇಪ್ಪತ್ತನಾಲ್ಕು ಗಂಟೆ ಕಾಯಬೇಕೆಂಬುದು ತಪ್ಪು ಕಲ್ಪನೆ. ತಕ್ಷಣ ಎಫ್ಐಆರ್ ದಾಖಲಿಸಬೇಕು. ಮೊದಲ ಕೆಲವು ಗಂಟೆಗಳು ಅತ್ಯಂತ ಪ್ರಮುಖ. ಯಾವುದೇ ವಿಳಂಬ ಅಪರಾಧಿಗಳಿಗೆ ಸಹಾಯಕ.
ಕೊನೆಯ ಮಾತು, ಈ ವಿಡಿಯೋ ನಿಮ್ಮನ್ನು ಭಯಪಡಿಸಲು ಅಲ್ಲ, ಎಚ್ಚರಿಸಲು. ಸುರಕ್ಷತೆ ನಮ್ಮ ಹಕ್ಕು, ಸಾವಧಾನತೆ ನಮ್ಮ ಜವಾಬ್ದಾರಿ. ನಮಸ್ಕಾರ.